ಯಾರೋ ಕರ್ಕೊಂಡು ಎಲ್ಲಿ ಓಡೋಗ್ತಿದ್ದು.
ಏನಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇವಾಗ ಟೈಮ್ ಎಷ್ಟು ಅಂತಂದರೆ ಕರೆಕ್ಟಾಗಿ ಏಳು ಗಂಟೆಗೆ ಇನ್ನು ಆರು ನಿಮಿಷ ಇದೆ, ಆರು ಐವತ್ತು. ಅಮ್ಮ ಮನೆಗೆ ಬಂದೆ ಇವಾಗ ತಾನೇ ಬಂದುಬಿಟ್ಟು ಮಲಗಿದ್ದೀನಿ. ಏನು ವರ್ಕ್ ಅಂತ ಬಂದೆ, ಆ ಕೆಲಸ ಇನ್ನೂ ಆಗಿಲ್ಲ. ಅವ್ರಿಗೆ ಪ್ಲ್ಯಾನೇ ಇರಲಿಲ್ಲ, ಸಡನ್ನಾಗಿ ಒಂದು ಎಮರ್ಜೆನ್ಸಿ ವರ್ಕ್ ಬಂದಿರೋ ಕಾರಣ ಹಾಗೆ ಹೋಗ್ತಾ ಇದ್ದೆ.
ಯಾರ್ದು ಪ್ಯಾಂಟ್ ಅದು?
ನೀನು ಹಾಕ್ಕೊಂಡಿದ್ದಲ್ಲ ಮೊನ್ನೆ. ಇದೇನು ಗೊತ್ತಾ, ಉಂಡಿಗೆ ಥರ ಐತೆ, ಬಟ್ ಇದು ಉಂಡಿಗೆ ಅಲ್ಲ, ಇದ್ರೊಳಗಡೆ ಏನಿದೆ ನೋಡ್ರಿ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹ್ಯಾಪನ್. ನಿನ್ನ ಥರ ಕ್ಯಾಮ್ರಾಮ್ಯಾನ್ ಇದ್ಬಿಟ್ರೆ ಅಂತ ಎರಡೇ ದಿನದಾಗ ಫುಲ್ ಫೇಮಸ್ ಆಗಿ ಹೋಗ್ಬಿಡ್ತೀನಿ.
ಫಾರ್ಮಲ್ಸು ಇಲ್ಲ, ಜೀನ್ಸು ಇಲ್ಲ, ಎರಡಕ್ಕೂ ಬಿಟ್ಟೋಯ್ತದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
We are going to ಅಮ್ಮ ಮನೆ. ಹತ್ತುವರೆಯಲ್ಲಿ ಟೀ ಕುಡಿತಾರಂತಹ ಏಕೈಕ ವ್ಯಕ್ತಿ ನಾನೊಬ್ಬಳೆ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ master piece.
Just now I am happy.
Gold gold ಹಾಕೋಳ, gold ಚಿನ್ನ.
ನೋಡೋದಲ್ಲ ಹಂಗಾಗಿ. ಚಿನ್ನ ನಾನಾ?
ನೀನೆಲ್ಲ ನಿನ್ ಕಿವಿಯಾಗಿರೋದು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇಂಗ್ಲೀಷ್.
ಇವ್ರಿಗೆ ಕ್ಯಾಮ್ರಾ ಇದ್ದ ತಕ್ಷಣ ಕನ್ನಡ ಮರ್ತೋಗ್ತಾರೆ, ಫುಲ್ ಇಂಗ್ಲೀಷೇ.
ಬಾಬಾ, ಈಗ ಇಂಗ್ಲೀಷ್ ಬರಂಗಿದ್ರೆ ನಿನ್ಯಾಕೆ ಮದುವೆ ಆಗ್ತಾಯಿದ್ದೆ?
ಆಗ್ತಾನೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. ಇವ ಇವತ್ತಿನ ವ್ಲಾಗ್ ಏನಂತಂದರೆ, ಇವತ್ತು ಮಂಗಳವಾರ. ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. I hope ಇವತ್ತಿನ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇವತ್ತಿನ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿರೋದು ಮಾರ್ನಿಂಗು. ಸೊ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೇನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಕೊನೆವರೆಗೂ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಈ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ, ಅಡುಗೆ ಮಾಡೋಣ ಅಂತ. ನೀವು ನೋಡ್ತಾ ಇರ್ಬೋದು ಈ ಕಡೆ ಗ್ಯಾಸ್ ಎಲ್ಲ ಎಷ್ಟು ಗಲೀಜಾಗಿದೆ ಅಂತ. ಅಂದರೆ ಒಗ್ಗರಣೆ ಹಾಕಿರೋದು, ಅಡುಗೆ ಮಾಡಿರೋದು, ಅದೆಲ್ಲ ಖಾರ ಆಗಿರೋದು ಎಲ್ಲನೂ ಹಂಗೆ ಗಲೀಜಾಗಿತ್ತು. ಪಾತ್ರೆಗಳು ಅಷ್ಟೇ ಯಾವಾಗಲೂ ತೊಳೆದ್ಬಿಡ್ತಿದ್ದೆ, ಬಟ್ ಇವತ್ತೇನೋ ಗೊತ್ತಿಲ್ಲ ನೈಟು ತೊಳೆಯೋಕ್ಕಾಗಲಿಲ್ಲ. ಅದು ಇದು ಕೆಲಸ ಅಂದ್ಕೊಂಡು ಹಂಗೆ ಮಲ್ಕೊಂಬಿಟ್ಟೆ. ಹಾಗಾಗಿ ಪಾತ್ರೆಗಳೆಲ್ಲ ಹಾಗೆ ಇದೆ.
ಯಾವಾಗಲೂ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ಅಡುಗೆ ಮನೆ ಕ್ಲೀನಾಗಿದ್ದಷ್ಟು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಅವಾಗೇ ಚೆನ್ನಾಗಿರುತ್ತೆ, ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಕ್ಲೀನಾಗಿದ್ದಷ್ಟು ಮನಸ್ಸಿಗೂ ತುಂಬ ನೆಮ್ಮದಿ, ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ ಅಂತ. ಬಟ್ ನಾನೇ ಈ ಥರ ಮಾಡಿದ್ದೀನಿ. ಸಮ್ಟೈಮ್ಸ್ ಏನೂ ಮಾಡೋಕ್ಕಾಗಲ್ಲ, ಅದು ನೈಟ್ ಟೈಮ್ ಆ ಥರ ಆಗುತ್ತೆ. ಹಾಗಾಗಿ ಏನೋ ಕೆಲಸ ಮಾಡ್ಕೊಂಡು ಎಡಿಟಿಂಗು ಅದು ಇದು ಮಾಡಿಕೊಂಡು, ಅದು ಬೇರೆ ಮೊನ್ನೆ ಸೀಮಂತಕ್ಕೆಲ್ಲ ಹೋಗಿದ್ನಲ್ವ, ಅವತ್ತು ನೈಟ್ ತುಂಬ ಟಯರ್ಡ್ ಆಗಿತ್ತು. ಅವತ್ತು ಹೋಗಿ ಬಂದಿದ್ದೆ ಟಯರ್ಡ್ ನನಗೆ. ಅಂದರೆ ಟಿ ಟಿ ಗಾಡೀಲಿ ಹೋಗಿದ್ದು, ತುಂಬ ಹೊತ್ತು ಕುತ್ಕೊಂಡು ಹೋಗಿರೋ ಕಾರಣ ನನಗೆ ಸ್ವಲ್ಪ ಬ್ಯಾಕ್ ಪೇನು ಮತ್ತು ಟಯರ್ಡ್ ಆ ಥರ ಇತ್ತು ಅವತ್ತು. ಹಾಗಾಗಿ ಸರಿ ಓಕೆ ಅಂದ್ಬಿಟ್ಟು ಅಡುಗೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀ ಮಾಡಿಕೊಂಡೆ. ಬೆಳಗ್ಗೆನೇ ಮೂಡ್ ಆಫ್ ಹಾಳಾದ್ದು. ಏನು ಗೊತ್ತಾ, ನಾನು ಯಾವತ್ತೂ ಟೀ ಕುಡಿಯೋಲ್ಲ, ಅಂದರೆ ತುಂಬ ರೇರ್ ಅಮ್ಮ ಮನೆಗೆ ಹೋದಾಗ ಕುಡಿತೀನಿ, ಅದು ಬಿಟ್ಟರೆ ತುಂಬ ಕಮ್ಮಿ ಟೀ ಕುಡಿಯೋದು. ಹಾಗಾಗಿ ಸರಿ ಇವತ್ತೇನೋ ಕುಡಿಬೇಕು ಅಂತ ಅನ್ನಿಸ್ತಲ್ಲ ಅಂತ ಹಾಲು ತರಿಸಿ ಇಟ್ಕೊಂಡಿದ್ದೆ ನೈಟೇನೆ, ಚೆನ್ನಾಗಿ ಕಾಯಿಸಿ ಇಟ್ಟಿದ್ದೀನಿ. ಬೆಳಗ್ಗೆ ಇದು ಟೀ ಪುಡಿ ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಹಾಲು ಒಡೆದೋಗಿದೆ. ಥು ಏನಪ್ಪ ಹಿಂಗಾಗೋಯ್ತು ಅಂತಂದ್ಬಿಟ್ಟು ಸರಿ ಅಂತ ಎತ್ತಿಟ್ಬಿಟ್ಟು ನಾನು ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ರಂಗೋಲಿ ಎಲ್ಲ ಹಾಕಿದ್ದಾದ್ಮೇಲೆ ಬಟ್ಟೆ ಊರಿಟ್ಬಿಟ್ಟೆ. ಬಟ್ಟೆ ಊರಿಟ್ಟಾದ್ಮೇಲೆ ನಾನು ಏನು ಹೋಗಿ ಟೀ ಇಡೋಕೆ ಹೋಗಿದ್ದು. ಸೊ ಟೀ ನಮ್ಮ ಮನೆಯವ್ರಿಗೆ ಮತ್ತೆ ಫೋನ್ ಮಾಡಿ ಹೇಳ್ದೆ, ಈ ಥರ ಟೀ ಒಡ್ ಹಾಲು ಒಡೆದೋಯ್ತು, ಸರಿ ಮತ್ತೆ ತಗೋಬಾ ಅಂತ. ಅವ್ರು ಬರ್ಬೇಕಾದ್ರೆ ತಿರ್ಗಾ ತಗೊಂಡು ಬಂದರು. ಮತ್ತೆ ಟೀ ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀನಿ. ಚೆನ್ನಾಗಿದೆ ಟೀ. ಹತ್ತುವರೆಯಲ್ಲಿ ಟೀ ಕುಡಿತಾರಂತಹ ಏಕೈಕ ವ್ಯಕ್ತಿ ನಾನೊಬ್ಬಳೆ. ಹ್ಞೂ ಶುಂಠಿ ಹಾಕಿರೋದು ಸೂಪರ್ ಐತೆ. ನೀ ಕುಡಿತೀಯಾ? ಆಹಾ ಬಿಸಿಯಪ್ಪ. ಎಷ್ಟು ಬಟ್ಟೆ ನೋಡಿ ನೋಡಿ, ಬೇಗ ಹೋಗೋಣ, ಬಟ್ಟೆ ಆರಕ್ಕೆ ಬರೋಣ. Get up get up stand up. ಇದೇನು ಗೊತ್ತಾ, ಉಂಡಿಗೆ ಥರ ಐತೆ, ಬಟ್ ಇದು ಉಂಡಿಗೆ ಅಲ್ಲ. ಇದ್ರೊಳಗಡೆ ಏನಿದೆ ನೋಡ್ರಿ, ಕಾಣ್ತಾ ಇದ್ದೀನಿ ಕ್ಲೀನಾಗಿದ್ಬಾ.
ಕಾಣ್ತೈತೆ ಮೆಂಟ್ಲ.
ಎರಡು ದಿನ ಫುಲ್ ಫೇಮಸ್ ಆಗೋಗ್ಬಿಡ್ತೀನಿ ಪಾಪ ನಿಜವಾಗ್ಲೂ.
ಏನು
ನಿನ್ ಥರ ಕ್ಯಾಮ್ರಾಮ್ಯಾನ್ ಇದ್ರು ಬಿಟ್ರೆ ನನ್ಕ ಎರಡೇ ದಿನದಾಗ ಫುಲ್ ಫೇಮಸ್ ಆಗೋಗ್ಬಿಡ್ತೀನಿ. ಆದರೆ ನೀನು ಮಾಡೇ ಕೊಡಲ್ಲ.
ಕೆಲ್ಸಕ್ಕೆ ಬಿಡು, ಸ್ಯಾಲ್ರಿ ಕೊಟ್ಬಿಟ್ಟು.
ಸ್ಯಾಲ್ರಿ ಕೊಡ್ತೀನಿ ಪಾಪ. ಎಡಿಟ್ ಮಾಡ್ಕೊಡಲ್ಲ ಅಂತೀಯಾ, ವೀಡಿಯೋ ಮಾಡ್ಕೊಡಲ್ಲ ಅಂತೀಯಾ.
ಹ್ಞೂ.
ನನ್ಗೆ ಊರು ಸುತ್ತೋದಂದ್ರೆ ಬರೋ ಪಾಪ ಪಾಪ. ಇವಾಗ ತಿರ್ಗಾ ರಾಜಪುರಕ್ಕೆ ಹೋಗಿ ಬರ್ಬೇಕಂದ್ರೆ ಯಾರಪ್ಪ, ನೆನ್ನೆ ಎಲ್ಲ ಹೋಗಿ ಬಂದಿದ್ದೀನಿ.
Only talk with you and me, no another persons.
ಹಿಂಗೆಲ್ಲ ಹೇಳ್ಬೇಡ ಪಾಪ, ಬೇಜಾರು ಮಾಡ್ಕೊಳ್ಳಲ್ಲ ಅವರು.
ನೀರು ಇಲ್ಲೇ ಬರೋದು, ಇಲ್ಲಿ ಹಾಕ್ಬೇಡ.
ಇಲ್ಲ ಅಲ್ಲಿ ಬರೋದು ಮೊನ್ನೆ ನೋಡಿದೆ ನಾನು.
ನೋಡಿ ಇಲ್ಲಿ ಬರ್ತೈತೆ.
ಯಾರ್ದು ಪ್ಯಾಂಟ್ ಅದು?
ನೀನು ಹಾಕ್ಕೊಂಡಿದ್ದಲ್ಲ ಮೊನ್ನೆ, ಅದೇ ಫಾರ್ಮಲ್ಸ್.
ಫಾರ್ಮಲ್ಸು ಇಲ್ಲ, ಜೀನ್ಸು ಇಲ್ಲ, ಎರಡಕ್ಕೂ ಬಿಟ್ಟೋಯ್ತದು.
ಸರ ಪಾಪ ಮುಚ್ಚಿಲ್ಲ ಪಾಪ ಇಲ್ಲಿ.
This is damage.
ಏಯ್, ಏನು ಇಂಗ್ಲೀಷ್ ಮಾತ್ರ ಬರ್ತೈತೆ ನಿಂಗೆ ವಿಡಿಯೋ ಎತ್ತ ತಕ್ಷಣ?
I am English.
ಇವ್ರಿಗೆ ಕ್ಯಾಮ್ರಾ ಎತ್ತಿದ ತಕ್ಷಣ ಕನ್ನಡ ಮರ್ತೋಗ್ತಾರೆ, ಫುಲ್ ಇಂಗ್ಲೀಷೇ.
Baba, English ಬರಂಗಿದ್ರೆ ನಿನ್ಯಾಕೆ ಮದುವೆ ಆಗ್ತೈತೆ?
ಅತ್ತಾನೆ ಯಾರ ಕರ್ಕೊಂಡು ಎಲ್ಲಿ ಓಡೋಗ್ತಾ ಇದ್ದು
ಏನಾ ಗೋಲ್ಡ್ ಗೋಲ್ಡ್ ಹಾಕೋಳ, ಗೋಲ್ಡ್ ಚಿನ್ನ.
ನೋಡೋದು ಹಂಗಾಗಿರೋ ಚಿನ್ನ ನಾನಾ
ನೀನೆಲ್ಲ ನಿನ್ ಕಿವಿಯಾಗಿರೋದು. ಆಯ್ತಾ, ನಡಿ.
ಸುಮ್ಮನೆ ಅಮ್ಮ ಅಮ್ಮ ನಾಯಿ ಸುಮ್ಮನೆ ಇರು.
ಏಯ್,
ಏಯ್ ನೀನ್ ಬಾಪ, ಆಟ ಆಡ್ಬೇಡ ನಾಯಿಗಳ ಜೊತೆ.
ಯಾಕ?
ಹ್ಞೂ, ಅದೇ ಪಿಂಟು ಅಲ್ಲ, ಸುಮ್ಮನೆ ಇರಕ್ಕೆ.
ಅದು ಅದನ್ನ ನಾವು ಸಾಕೋದು.
ಹ್ಞೂ,
ಹ್ಞೂ, ಅದೇನು ಮಾಡಲ್ಲ, ನಿನ್ನಂಥವ್ರನ್ನೇ ಮಾಡೋದು. ಕಚ್ಚಾಕ್ಬಿಡ್ತೈತೆ.
ನಾನು ಕಟ್ಟಿದೆ, ಕಚ್ಚದೆ ಯಾವಾಗ ಹೇಳು?
ಭಯ ಬಿದ್ದವ್ರನ್ನೇ ಕಚ್ಚೋದು ಜಾಸ್ತಿ ಅದು.
ನಾನು ಫೋರ್ತ್ ಇರ್ಬೇಕಾದ್ರೆ ಕಚ್ಚಿದ್ದು.
ಏನಕ್ಕೆ ಅಷ್ಟು ಭಯ ಬೀಳ್ತೀಯಾ?
ಅದು ಕಟ್ಟಿಲ್ಲ ಅಂದಿದ್ರೆ, ಅದು ಅದು ಕಚ್ಚಿಲ್ಲ ಅಂದಿದ್ರೆ ಅಷ್ಟು ಭಯ ಇರ್ತಾ ಇರ್ಲಿಲ್ಲ.
ಇಂಡು
ಹಿಂಡದ್ನಲ್ಲ. ಎಷ್ಟು ಬಟ್ಟೆಗಳಪ್ಪ. ಪ್ಲಾನೇ ಇರಲಿಲ್ಲ, ಸಡನ್ನಾಗಿ ಒಂದು ಎಮರ್ಜೆನ್ಸಿ ವರ್ಕ್ ಬಂದಿರೋ ಕಾರಣ ಹಾಗೆ ಹೋಗ್ತಾ ಇದ್ದೀವಿ ಅಮ್ಮ ಮನೆಗೆ. ನಿನ್ನೆ ಯಾವ ಡ್ರೆಸ್ಸಿಂದ ಅಮ್ಮ ಮನೆಯಿಂದ ಬಂದು ಅದೇ ಡ್ರೆಸ್ಸಲ್ಲಿ ಇವಾಗ ಹೋಗ್ತಾ ಇದ್ದೀನಿ. ಬಿಸಿಲಲ್ಲಿ ಚೆನ್ನಾಗಿದೆಯಲ್ಲ ಕ್ಲೈಮೇಟು. ಪಾಪ ಇಲ್ಲೋಡಿ ಎಷ್ಟು ಚೆನ್ನಾಗೈತೆ ಈ ಬಿಸಿಲಿಗೆ ಫೋ ಕ್ಯಾಮ್ರಾ. ಪಾಪ ಸಕ್ಕತ್ತಾಗೈತೆ. ಬಾಯ್ಲಿ ಬಾ, ಬೇಗ ಒಂದು ಬಿಡು ತಕೊಳ್ಳೋಣ.
ಉಜ್ಜೀವನ್ ಮುನ್ನೂರು ರೂಪಾಯಿ.
ಏ ಅಪ್ಪ ಕಳ್ಸಿರೋದದು. We are going to ಅಮ್ಮ ಮನೆ. ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಸ್ಟ್ರಾಂಗಾಗಿ ಟೀ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಕುಡಿದು ಒಂಥರ ಸಖತ್ ರಿಫ್ರೆಶ್ ಅಂತ ಅನಿಸಿತು. ಸೊ ನಾಷ್ಟ ಏನೂ ಮಾಡಿರಲಿಲ್ಲ. ಅಮ್ಮ ಮನೆಗೆ ಹೋದ್ಮೇಲೆ ಅಲ್ಲೇ ಸೊಪ್ಪು ಮುದ್ದೆ ಎಲ್ಲ ಮಾಡಿದರು, ಹಾಗಾಗಿ ಅಲ್ಲೇ ಚೆನ್ನಾಗಿ ಊಟ ಆಯಿತು. ಇದು ನಮ್ಮ ಮನೆಗೆ ಹೋಗೋ ರೋಡು ತುಂಬ ಗ್ರೀನರಿ ಆಗಿತ್ತು. ಇವಾಗ ಚಿಗುರಲ್ಲ ಅಲ್ವಾ, ಸೊ ಎಲ್ಲ ಕೂಡ ತುಂಬ ಚೆನ್ನಾಗಿ ಚಿಗುರ್ತಾ ಇದೆ. ಆ ಗಾಳಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ಚಿಕ್ಕದಾಗಿ ಕ್ಲಿಪ್ ತಗೊಂಡೆ ಅಷ್ಟೇನೆ. ನಾನು ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹಂಗೆ ಹೇಳದ್ನಲ್ವ, ಅರ್ಜೆಂಟಾಗಿ ಕಾಲ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅರ್ಜೆಂಟಾಗಿ ಹಂಗೆ ಹಂಗೇನೆ ಅಮ್ಮ ಮನೆಗೆ ಹೋದೆ. ಏನು ಸೊಪ್ಪು ಸಾರ ಮಾಡಿರೋದು? ನೀರು ಕಾಯಿಸಿದ್ಯಾವ?
ಅಮ್ಮ ಮನೆಗೆ ಬಂದೆ, ಇವಾಗ ತಾನೇ ಬಂದುಬಿಟ್ಟು ಮಲಗಿದ್ದೀನಿ. ಏನು ವರ್ಕ್ ಅಂತ ಬಂದೆ, ಆ ಕೆಲಸ ಇನ್ನೂ ಆಗಿಲ್ಲ. ಅವ್ರು ಇನ್ನೂ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದಿದ್ದಾರೆ. ಸೊ ವೆಯ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರಿಗೆ ತಿರ್ಗಾ ಲೇಟ್ ಆಗುತ್ತಲ್ವ, ಅವ್ರು ಮತ್ತೆ ಆಟೋ ಓಡಿಸ್ಬೇಕು, ಇಲ್ಲ ಅಂತಂದರೆ ಅವರಿಗೂ ಕಷ್ಟ ಆಗುತ್ತೆ ಅಂತ ಅವ್ರು ಬಿಟ್ಬಿಟ್ಟು ಹೋದರು ಮಧ್ಯಾಹ್ನ ಹಂಗೆ ಬಾ ಅಂತ. ಮನೇಲಿ ಇನ್ನೂ ಎಷ್ಟೊಂದು ಕೆಲಸ ಬಾಕಿ ಇದೆ, ನೀವೇ ನೋಡಿರ್ತೀರ ಎಷ್ಟು ಕೆಲಸ ಪೆಂಡಿಂಗ್ ಇದೆ ಅಂತ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹ್ಯಾಪನ್. ಸ್ಟ್ರಾಂಗಾಗಿ ಒಂದು ಟೀ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಸಂಜೆ ಆರು ಗಂಟೆ ಆಯಿತು. ಮನೆ ಬಿಟ್ಟಿದ್ದು ಐದು ಗಂಟೆಗೆ, ಬರೋಷ್ಟರಲ್ಲಿ ಐದು ಮುಕ್ಕಾಲು ಅದು ಆರು ಗಂಟೆ ಆ ಥರ ಟೈಮ್ ಆಗಿಬಿಡ್ತು. ಸೊ ಬಂದ ತಕ್ಷಣ ಕೈ ಕಾಲು ಮುಖ ಕೂಡ ತೊಳೆದಿಲ್ಲ. ಬರೋಷ್ಟರಲ್ಲೇ ಮನೇಲಿ ಅಂದರೆ ತಿಂದ್ಬಿಟ್ಟು ಹಾಗೆ ಹೋದ್ರಿ. ನಾನು ಊಟ ಮಾಡಿರಲಿಲ್ಲ, ನಾಷ್ಟನ ಮನೆಯವರು ನಾಷ್ಟ ಮಾಡಿಕೊಂಡ್ರು. ಬರೋಷ್ಟರಲ್ಲಿ ಅನ್ನ ಮಾಡಿದ್ದೆ, ಬಂದು ತಿಂದರು. ಮನೆ ಕಸ ಮಾತ್ರ ಗುಡಿಸಿದ್ದೆ ಅಷ್ಟೇನೆ. ಬಟ್ಟೆ ಒಗ್ದೆ ಒಣಗಾಕಿದ್ದೆ, ನೀವು ನೋಡಿರ್ತೀರ ಅಷ್ಟೇನೆ. ಅಡುಗೆ ಮನೇಲಿ ಏನೇನು ಕೆಲಸ ಪೆಂಡಿಂಗ್ ಇತ್ತು ಹಾಗೆ ಇಟ್ಟೋಗಿದ್ದೆ, ನೀವೇ ನೋಡಿರ್ತೀರ ಬೆಳಗ್ಗೆ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಸೊ ಸಂಜೆ ಬಂದ ತಕ್ಷಣ ಏನೂ ಮಾಡಿಲ್ಲ, ಡೈರೆಕ್ಟ್ ಅಡುಗೆ ಮನೆಗೆ ಹೋಗಿ ಕೆಲಸ ಮಾಡಿದ್ದೇನೆ. ಹೂವು ನಮ್ಮ ಅಮ್ಮನೇ ಮುಡಿಸಿದ್ರು, ಕಟ್ಟಿಟ್ಟಿದ್ರು ಅಂತ ಹೇಳ್ಬಿಟ್ಟು ತಲೆ ಬಾಚ್ಕೊಂಡು ಮುಡ್ಕೊಬಂದೆ, ಗಂಟು ಹಾಕ್ಕೊಂಡು ಹೋಗಿದ್ದೆ ಇಲ್ಲಿಂದ ಹೋಗ್ಬೇಕಾದ್ರೆ. ಸೊ ಫಸ್ಟ್ ಬಂದ ತಕ್ಷಣ ಪಾತ್ರೆಗಳು ಎಷ್ಟಿತ್ತು ಗೊತ್ತಾ, ನಾನು ನೈಟಿಂದ ಹಂಗೆ ಇಟ್ಟಿದ್ದೆ. ಇವತ್ತು ಸಂಜೆ ಏಳು ಗಂಟೆಗೆ ಆರೂವರೆ ಟೈಮ್ ಪಾ ಪಾತ್ರೆಗಳು ತೊಳಿತಾ ಇದ್ದರೆ ಅಯ್ಯಪ್ಪ ಬೇಜಾರೇ ಆಗೋಯ್ತು, ಯಾವತ್ತೂ ಈ ಥರ ಆಗಿಲ್ಲ ಅಂದ್ಬಿಟ್ಟು. ಫೈನಲಿ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಹಾರಾಕೋಣ ಅಂತ ಹೇಳಿ ಹಾರಾಕಿಟ್ಟಿದ್ದೀನಿ. ಅದಾದ್ಮೇಲೆ ಗ್ಯಾಸ್ ತೊಳ್ಕೊಬೇಕಿತ್ತು. ಗ್ಯಾಸು ಅದ್ರ ಕೆಳಗಡೆ ಹಾಲು ಉಕ್ಕಿರೋದು ಮತ್ತು ಮುದ್ದೆ ಮಾಡ್ಬೇಕಾದ್ರೆ ಉಕ್ಕಿರೋದೆಲ್ಲ ಕೂಡ ಹಾಗೆ ಇತ್ತು. ಹಾಗಾಗಿ ಎಲ್ಲ ಕೂಡ ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ನೆಕ್ಸ್ಟ್ ಒಂದು ಸಿಂಕ್ ಮಾತ್ರ ಬಾಕಿ ಇತ್ತು, ಸಿಂಕನ್ನು ಕೂಡ ಕ್ಲೀನಾಗಿ ತೊಳ್ಕೊಂಡು ಮತ್ತು ಗಾ ಕೈ ಒರೆಸೋ ಬಟ್ಟೆ ಹೇಳ್ತಾರಲ್ಲಪ್ಪ, ಅದು ಗ್ಯಾಸೆಲ್ಲ ಒರೆಸಿದ್ದೆ. ಸೊ ಆ ಬಟ್ಟೆನೂ ಕೂಡ ಕ್ಲೀನಾಗಿ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಕೂಡ ಹಾರಾಕಿದೆ. ಅಡುಗೆ ಮನೆ ಕೆಲಸ ಮಾಡ್ತಾ ಮಾಡ್ತಾನೆ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಓ ಕೆಲಸ ಮುಗೀತಪ್ಪ, ಕೆಲಸ ಮುಗೀತಪ್ಪ ಅಂದ್ಕೊಂಡು. ಅಂದರೆ ಬೆಳಗ್ಗೆ ಸ್ವಲ್ಪ ಸಾಂಬಾರಿತ್ತು, ಆದರೆ ಅದು ಕೆಟ್ಟೋಗಿತ್ತು. ನೈಟ್ ಮಾಡಿರೋ ಸಾಂಬಾರನ್ನೇ ಬೆಳಗ್ಗೆ ತಿಂದಿದ್ವಿ. ಸಮ್ಟೈಮ್ಸ್ ಮಿಕ್ಕಿದ್ರೆ ಏನು ವೇಸ್ಟ್ ಮಾಡೋಕ್ಕೋಗಲ್ಲ, ನೈಟ್ ಮಿಕ್ಕರೆ ಬೆಳಗ್ಗೆಗೆ, ಬೆಳಗ್ಗೆ ಮಿಕ್ಕರೆ ನೈಟ್ಗೆ ತಿನ್ಕೊತೀವಿ. ಹಾಗಾಗಿ ಫುಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಗುಡಿಸಿದ್ರೆ ಮಾತ್ರ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಪಾತ್ರೆ ತೊಳೆದಿದ್ದು, ಸಿಂಕ್ ಎಲ್ಲ ಕ್ಲೀನ್ ಮಾಡಿದ್ದು ಎಲ್ಲ ಕೂಡ ಆಯಿತು. ಗ್ಯಾಸು ಪಾತ್ರೆಗಳು ಎಲ್ಲ ಕೂಡ ಸೆಲ್ಫ್ಕಲ್ಲು ಹಂಗೆ ಕ್ಲೀನ್ ಮಾಡಿಕೊಂಡೆ. ಈ ಕಡೆಗೆ ಎಲ್ಲನೂ ಪಾತ್ರೆಗಳೆಲ್ಲ ಕೂಡ ಜೋಡಿಸ್ಬಿಟ್ಟೆ. ಸೊ ಎವ್ರಿಥಿಂಗ್ is done. ಮತ್ತು ಮನೆ ಒಂದು ಕಸ ಗುಡಿಸ್ಬೇಕಿತ್ತು. ನಾನು ಸಂಜೆ ಟೈಮು ಲೈಟ್ ಆಗಿಂತ ಮುಂಚೆನೇ ಮನೆ ಗುಡಿಸಿ ಅಭ್ಯಾಸ, ಬಟ್ ಇವಾಗ ಆರು ಮುಕ್ಕಾಲ ಏಳು ಗಂಟೆ ಟೈಮ್ ಆಗೋಗ್ಬಿಟ್ಟಿತ್ತು. ಏನು ಮಾಡೋದು, ಸರಿ ಲೈಟ್ ಹಾಕ್ಕೊಂಡೇ ಕಸ ಗುಡಿಸಿದ್ದು ಇವತ್ತೇ ಫಸ್ಟ್ ಟೈಮು. ಇದನ್ನು ವಾಂಟಿಚ್ಚೆಕಾಯಿ ಅಂತ ನಾವು ಕರಿತೀವಿ, ತಮಿಳ್ನಾಡು ಸೈಡು ಚೀಮಿಂಚ್ಕಾಯಿ ಅಂತ ಹೇಳ್ತಾರೆ. ಸೊ ನೀವೇನು ಹೇಳ್ತೀರ ಅಂತ ಹೇಳಿ ಕಮೆಂಟ್ ಮಾಡಿ. ಇದನ್ನು ತಗೊಬಂದು ಇಟ್ಟಿದ್ರು ನಮ್ಮ ಮನೆಯವ್ರು ಮೊನ್ನೆ. ನಾನು ಅವಾಗವಾಗ ಅಡುಗೆ ಮನೆಗೆ ಬಂದಾಗ ನೆನಪಿದ್ರೆ ಒಂದೆರಡು ಬಾಯಿಗೆ ಹಾಕ್ಕೊಂತೀನಿ, ಇಲ್ಲಾಂದರೆ ತಿನ್ನೋದೆಲ್ಲ ಹಂಗೆ ಇಟ್ಟಿದ್ದೀನಿ. ನಿನ್ನೆ ತಗೊಬಂದಿದ್ರು. ಸೊ ಇದು ಮಂಗಳವಾರದ ವ್ಲಾಗು, ಸರಿನಾ? ಇದನ್ನು ಬುಧವಾರ ಅಪ್ಲೋಡ್ ಮಾಡ್ತೀನಿ. ನಾನು ಇವಾಗೆಲ್ಲ ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋದು, ಡೈಲಿ ವೀಡಿಯೋ ತಗೊಳ್ಳೋದೇ ಸ್ವಲ್ಪ ಕಷ್ಟ. ಬಟ್ ನನಗೆ ಸಕ್ಸಸ್ ಆಗಬೇಕು ಆದಷ್ಟು ಬೇಗ ಯೂಟ್ಯೂಬಲ್ಲಿ ಅನ್ನೋ ಕಾರಣ ಎಫರ್ಟ್ ತುಂಬ ಹಾಕ್ತಾ ಇದ್ದೀನಿ. ನೀವು ಕೂಡ ಸಪೋರ್ಟ್ ಮಾಡಿ ನನ್ನ ವೀಡಿಯೋಸ್ಗೆ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಲೈಕ್ಸ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಲೈಕ್ಸು ಕಮೆಂಟ್ಸ್ಗೆ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿ ದುಡ್ಡು ಕೊಡಬೇಕಾಗಿಲ್ಲ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಪುಟ್ಟ ಅಡುಗೆ ಮನೆ. ಕ್ಲೀನ್ ಮಾಡಿದ್ಮೇಲೆ ನೋಡ್ಬೋದು ನೀವು, ಹಂಗೆ ದೇವ್ರು ಕೂತಿರೋ ಥರನೇ ಕಾಣುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಅಡುಗೆ ಮನೆ ಈ ಥರ ಇದ್ದರೆ. ಸೊ ಫೈನಲಿ ಎಲ್ಲ ಕೆಲಸ ಮುಗೀತು. ಈ ಬಟ್ಟೆ ಮಾತ್ರ ಬೆಳಗ್ಗೆ ಒಗ್ದಾಕಿದ್ನಲ್ವ, ಅದು ತಗೊಬಂದೆ ಹಾಕಿದ್ದೆ. ಸೊ ಇದೊಂದು ಮಡ್ಚ್ಬಿಟ್ರೆ ಮನೆ ಕೆಲಸ ಪೂರ್ತಿ ಆಗಿದೆ. I am happy ನಾವು.
ವಿಡಿಯೋ ಪೂರ್ತಿ ನೋಡಿರ್ತೀರಾ, I hope ಇಷ್ಟ ಆಗಿದೆ ಅಂತ. ಇವಾಗ ಮನೆ ಕೆಲಸ ಎಲ್ಲ ಫುಲ್ ಆ್ಯಂಡ್ ಫುಲ್ ಕಂಪ್ಲೀಟ್ ಆಗಿದೆ. ಇವಾಗ ಟೈಮ್ ಎಷ್ಟು ಅಂತಂದರೆ ಕರೆಕ್ಟಾಗಿ ಏಳು ಗಂಟೆಗೆ ಇನ್ನು ಆರು ನಿಮಿಷ ಇದೆ, ಆರು ಐವತ್ನಾಲ್ಕು. ಸೊ ಆರು ಗಂಟೆಗೆ ಬಂದು ಏಳು ಗಂಟೆ ಒನ್ ಅವರ್ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಪೂರ್ತಿಯಾಗಿ ಮಾಡಿಬಿಟ್ಟು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆದೆ. ಇವಾಗ ಒಂಥರ ರಿಲ್ಯಾಕ್ಸ್ ಅಂತ ಅನ್ನಿಸ್ತಿದೆ. ಮನೆ ಮನೆಗೆ ಏನಾದರೂ ಹೊರಗಡೆಯಿಂದ ಬಂದಾಗ ಸ್ವಲ್ಪ ಅದು ಇದು ಗಲೀಜಿದ್ರೆ ಸ್ವಲ್ಪ ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಫೈನಲಿ ಕೆಲಸ ಎಲ್ಲ ಮುಗೀತು. ಹಾಗಾಗಿ ಜಸ್ಟ್ ನಾವು I am happy. So ಕೆಲಸ ಎಲ್ಲ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ತನಕ ನೋಡಿರ್ತೀರ ವೀಡಿಯೋನ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಹೇಗೆ ಇದೆ ಏನಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ವೀಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.
ಹನಿ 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 ಮಂಜಿನ ಹನಿಯಾದೆ.